ದಸರಾ ನಿಮಿತ್ತ ಮಯ್ಯಕ್ಕ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಪೂಜೆ ಮೆರವಣಿಗೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಚಿಂಚಲಿಯ ಮಾಯಕ್ಕ ದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಘಟ ಸ್ಥಾಪಿಸಿ ಇಲ್ಲಿಂದ 9 ದಿನಗಳ ಕಾಲ ದಸರಾದ ಹಬ್ಬದ ನಿಮಿತ್ತ ಧಾರ್ಮಿಕ ಉತ್ಸಾದಿಗಳು ಹಾಗೂ ಅಭಿಷೇಕ ಅಲಂಕಾರಗಳು ನಡೆದವು. ದಸರಾ ಆಯುಧ ಪೂಜೆರಂದು ಭಕ್ತರ ಸಮೂಹದಲ್ಲಿ ಪಲ್ಲಕ್ಕಿ ಉತ್ಸವ ಹಾಗೂ ಮೆರವಣಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಹೊತ್ತು ಗ್ರಾಮದ ಎಲ್ಲ ದೇವಸ್ಥಾನಗಳಿಗೆ ಭೇಟಿ ನೀಡಿ ಮಾಯಕ್ಕ ದೇವಿ ನಾವಾನ್ ಚಾಂಗ್ ಚಲೋ ಎಂದು ಘೋಷಣೆ ಕೂಗಿ ವಿಜಯದಶಮಿ ಆಚರಿಸಿದ್ದಾರೆ. 9 ದಿನಗಳ ಕಾಲ ಬೆಳಗ್ಗೆ ದೇವಿಗೆ ವಿಶೇಷ ಪೂಜೆಗಳು ನೆರವೇರಿ ಕುದುರೆ, ನವಿಲು, ಹುಲಿ, ಸಿಂಹಗಳ ಮೇಲೆ ಕುಳಿತು ಅಲಂಕರಿಸಿ ದಸರಾ ನಿಮಿತ್ತ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. News bureau, Raybag.
ಪ್ರಮಾಣ ಅದೈತ್ರಿ ಮಾಯಕ್ಕ ದೇವಸ್ಥಾನ. ಇಲ್ಲಿ ಆಸ್ಪಾಸ್ ನಮ್ಮ ಬೆಳಗಾವಿ ಜಿಲ್ಲೆದಾಗ ಒಂದು ದೊಡ್ಡ ಜಾತ್ರೆ. 9 ದಿನ 9 ಥರ ಪೂಜೆ ಆಗ್ತೈತ್ರಿ. ಇವತ್ತ ಖಂಡೆ ಪೂಜೆ ರೀ. ಹಾಲಾಳಕ ಪಾಲಿಕೆ ಹೋಗಿ ಖಂಡೆ ಪೂಜೆ ಮಾಡ್ಕೊಂಡ್ ಬರ್ತೈತ್ರಿ. ನಾಳೆ ಸಾಯಂಕಾಲ 6 ಗಂಟೆಗೆ ಒಂದು 10 ಹಿಡ್ಕೊಂಡು 10-11 ದೇವಸ್ಥಾನದವ್ರು ಎಲ್ಲ ಕಡೆ ಹೋಗಿ ಬಂಗಾರ ಕೊಟ್ರಿ ಸುತ್ತಾಕಿ ಪಾಲಿಕೆ ಬರ್ತೈತ್ರಿ. ದೊಡ್ಡ ಥರ ಆಗತೈತ್ರಿ.
ಲಕ್ಷಾಂತರ ಭಕ್ತರು ಬರ್ತಾರೆ.
ಲಕ್ಷಾಂತರ ಭಕ್ತರು ಬರ್ತಾರೆ. ದೊಡ್ಡ ಪ್ರಮಾಣ. ಸುಧಾಕರ್.
ಅಣ್ಣ, तुम्ही ಮರಾಠಿ
ಮಂತ್ರಿ ಸರ್ ಬಂದಿರ್ರಿ ದರ್ಶನ ಪಡ್ಕೊಂಡು ಹೋದ್ರು.
ದರ್ಶನ ಪಡೆದ
ಪ್ರತಿ ವರ್ಷ ಯಾವಾಗಲೂ ಬರ್ತಾ ಇರ್ತಾರೆ ಅವರು ದೇವಸ್ಥಾನಕ್ಕೆ.
ಅವ್ರೇನು ಮೂಲತಃ ಇಲ್ಲ ಅವರು
ಮೂಲ ಇಲ್ಲಿ ಅವರು
ಇಲ್ಲೇ ಇದ್ರು.
ಇಲ್ಲಿ ಎಜುಕೇಶನ್ ಇಲ್ಲಿ ಮಾಡ್ಯಾರ.
ಪ್ರತಿ ಸಲ ಬರ್ತಾರೆ.
ಪ್ರತಿ ಸಲ ಬರ್ತಾರೆ. ಪ್ರತಿ ವರ್ಷ ದಸರಾಕ್ಕೊಮ್ಮೆ ಬಂದು ಹೋಗೋ ದೇವಸ್ಥಾನ ದರ್ಶನ ಪಡ್ಕೊಂಡು ಹೋಗ್ತಾರೆ.
ಕುಟುಂಬದ ಜೊತೆ ಬರ್ತಾರೆ.
ಕುಟುಂಬ ಜೊತೆ ಬರ್ತಾರೆ.
ಮತ್ತೆ ಈಗ ನವರಾತ್ರಿ ನಿಮಿತ್ತ, ದಸರಾ ನಿಮಿತ್ತ ಏನೇನು ಕಾರ್ಯಕ್ರಮಗಳು ಅದಾವ?
9 ದಿವಸ ಅಲ್ಲ ದೇವಿ ಅಲಂಕಾರ ಇರ್ತಾವ್ರಿ. ಪ್ರತಿ ದಿವಸ ಒಂದು ಸಿಂಹ ಸರ್, ಹುಲಿ, ಕುದುರೆ ಮೇಲೆ 9 ದಿವಸ ಅನೇಕ ಥರ ಅಲಂಕಾರ ಇರ್ತವೆ, ಪೂಜೆ ಆಗುತ್ತೆ. ಮುಂಜಾನೆ ಇವತ್ತು ಕೂಡ ಆಗಿದೆ.
ಇವತ್ತು ಇವತ್ತು
ಪಲ್ಲಕ್ಕಿ ಮೆರವಣಿಗೆ ಇವತ್ತು 12 ಗಂಟೆಗೆ ಇದ್ದಿದೆ.
ಹಾಂ
ಮತ್ತು ನಾಳೆ ಸಾಯಂಕಾಲ ಆಗುತ್ತೆ. ಮತ್ತೆ ಇವತ್ತು ಹಳಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾರೆ.
ಹಾಂ, ಮತ್ತೇನಿರುತ್ತೆ? ಹಾಂ, ಬಂಗಾರದ ಏನಿದೆ?
ನಾಳೆ ಸಾಯಂಕಾಲ. ನಾಳೆ ಸಾಯಂಕಾಲ ಇಲ್ಲಿ ಇಲ್ಲಿ ಗುರುತಾಯಿಯನ್ನು ಮತ್ತು ಕರಗುತ್ತಿ, ಇಡಿಮಯವ ಎಲ್ಲ ಕಡೆ, ಬಂಗಾರ ಗಿಡ ಎಲ್ಲ ಕಡೆ ತೋಟದಲ್ಲಿ ಹೋಗಿ ಮತ್ತೆ ಸಂಜೆ ಬರುತ್ತೆ 10 ಗಂಟೆ ಸುಮಾರು.
ಇಲ್ಲೇ ಇಲ್ಲೇ ಇರುತ್ತೆ. ಭಕ್ತರು ದಸರಾ ನಿಮಿತ್ತ ಎಣ್ಣೆ ಮಾಡಕ್ಕಾಗಲ್ಲ.
ಹಾಂ, ಎಣ್ಣೆ ಇದೆ ಪ್ರತಿ ವರ್ಷ.
ಎಲ್ಲಿಂದ ಎಲ್ಲಿಂದ?
ಮಹಾರಾಷ್ಟ್ರ, ಗೋವಾ, ಒಂದು ಆಂಧ್ರ ಪ್ರದೇಶ್, ಕರ್ನಾಟಕದ ಎಲ್ಲ ಮೂಲೆಯಲ್ಲೇ ಬರ್ತಾರೆ.
ಲಕ್ಷಾಂತರ.
ಲಕ್ಷಾಂತರ ಬರ್ತಾರೆ.
ನಿಮ್ಮ ಹೆಸರು? ತಮ್ಮ ಹೆಸರು?
ಭರತೇಶ್ ಧರ್ಮಂಗವ್ ಅಂತ.